ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ತುಂಬಾ ವಿಶಿಷ್ಟವಾಗಿದ್ದು, ಹವ್ಯಾಸ ಬದಲಿಸಿದರೆ ಹಣೆಬರಹ ಬದಲಾದೀತೆ ಎಂಬುದನ್ನ ಸುಂದರವಾದ ನಿದರ್ಶನದೊಂದಿಗೆ ತಿಳಿದುಕೊಳ್ಳೋಣ. ಹಾಗಾಗಿ ಈ ವಿಡಿಯೋನ ಕೊನೆಯ ತನಕ ವೀಕ್ಷಿಸಿ. ಇದು ಎರಡು ಮಾವಿನ ಓಟೆಗಳ ಕತೆ. ಒಮ್ಮೆ ಒಬ್ಬ ಗೃಹಿಣಿ ಎರಡು ಮಾವಿನ ಹಣ್ಣಿನ ಓಟೆಗಳನ್ನು ತಿಪ್ಪೆಯ ಮೇಲೆ ಬೀಸಾಡಿದಳು. ಒಂದು ಓಟೆ ಯೋಚನೆ ಮಾಡಿತು, ನನ್ನ ಬೇರುಗಳು ಭೂಮಿಯೊಳಕ್ಕೆ ಹೋಗುತ್ತವೆ, ಅಂತರ್ಜಲವನ್ನ ಹೀರಿಕೊಳ್ಳುತ್ತವೆ, ತಿಪ್ಪೆಯ ಗೊಬ್ಬರ ಪೌಷ್ಟಿಕಾಂಶ ಕೊಡುತ್ತದೆ, ಸಸಿಯಾಗುತ್ತೇನೆ, ನಂತರ ಸಣ್ಣ ಗಿಡವಾಗುತ್ತೇನೆ, ಕಾಲಾಂತರದಲ್ಲಿ ದೊಡ್ಡ ಮರವಾಗಿ ಬೆಳೆಯುತ್ತೇನೆ, ಮಾವಿನ ಸೊಪ್ಪು ರುಚಿಕರ ಮಾವಿನ ಹಣ್ಣನ್ನು ಕೊಡುತ್ತೇನೆ, ನೂರಾರು ವರ್ಷಗಳ ಬದುಕುತ್ತೇನೆ ಎಂದು ಯೋಚಿಸಿ ಅದರಂತೆಯೇ ಬೆಳೆಯಿತು, ಬದುಕಿತು. ಅದರ ಪಕ್ಕದಲ್ಲೇ ಇದ್ದ ಮತ್ತೊಂದು ಮಾವಿನ ಓಟೆ, ನನ್ನ ಬೇರುಗಳಿಗೆ ಅಂತರ್ಜಲ ಸಿಕ್ಕದಿದ್ದರೆ, ಪೌಷ್ಟಿಕಾಂಶ ಸಿಗದಿದ್ದರೆ, ಗಿಡವಾದಾಗ ಕುರಿ ಮೇಕೆಗಳು ಬಂದು ತಿಂದು ಬಿಟ್ಟರೆ, ಮರವಾಗಿ ಹಣ್ಣು ಬಿಡುವಾಗ ಜನ ಹಣ್ಣು ಉದುರಿಸಲು ಕಲ್ಲು ಹೊಡೆದರೆ ನನಗೆ ನೋವಾಗುವುದಿಲ್ಲವೇ ಎಂದೆಲ್ಲ ಯೋಚಿಸಿ ಬೇರನ್ನು ಕೆಳಗೆ ಬಿಡದೆ ಮೇಲೆ ಸಸಿಯಾಗಿ ಬೆಳೆಯದೆ ಹಾಗೆಯೇ ಉಳಿಯಿತು. ಕೆಲವೇ ದಿನಗಳಲ್ಲಿ ತಿಪ್ಪೆಯಲ್ಲಿನ ಗೊಬ್ಬರದೊಂದಿಗೆ ಗೊಬ್ಬರವಾಗಿ ಬೆರೆತು ಹಾಳಾಗಿ ಹೋಯಿತು. ಮೊದಲನೆಯ ಮಾವಿನ ಓಟೆಯ ಮನೋಭಾವ ಸಕಾರಾತ್ಮಕ, ಎರಡನೆಯ ಮಾವಿನ ಓಟೆಯ ಮನೋಭಾವ ನಕಾರಾತ್ಮಕ. ಸಕಾರಾತ್ಮಕ ಓಟೆ ಬೆಳೆದು ದಶಕಗಳ ಕಾಲ ಉಳಿಯಿತು. ಆದರೆ ನಕಾರಾತ್ಮಕ ಓಟೆ ಒಂದೆರಡು ವಾರಗಳಲ್ಲಿ ಮರೆಯಾಗಿ ಹೋಯಿತು. ನಿಜ ಜೀವನದಲ್ಲೂ ನಮ್ಮ ಬಳಿ ಬುದ್ಧಿವಂತಿಕೆ, ಜ್ಞಾನ, ಪ್ರತಿಭೆ, ಅವಕಾಶಗಳು ಎಲ್ಲವೂ ಇರಬಹುದು. ಆದರೆ ಸಕಾರಾತ್ಮಕ ಮನೋಭಾವ ಇಲ್ಲದಿದ್ದರೆ ಇವೆಲ್ಲವೂ ವ್ಯರ್ಥವಾಗುತ್ತವೆ ಸ್ನೇಹಿತರೆ. ಒಳ್ಳೆಯ ಹವಾಮಾನವಿದ್ದರೇನು, ಮೇಲೇರುವ ಮನೋಭಾವವಿಲ್ಲದಿದ್ದರೆ ಗಾಳಿಪಟ ಕೂಡ ಮೇಲೇರುವುದಿಲ್ಲ. ಸಂದರ್ಭಗಳು ಎಲ್ಲರಿಗೂ ಒದಗುತ್ತವೆ. ಸಕಾರಾತ್ಮಕದವರು ಅವಕಾಶ ಹುಡುಕುತ್ತಾರೆ, ನಕಾರಾತ್ಮಕದವರು ಸಂಶಯ ಮಾಡುತ್ತಾರೆ. ಸಮಸ್ಯೆಗಳು ಎಲ್ಲರಿಗೂ ಬರುತ್ತವೆ, ಸೋಲುಗಳು ಎದುರಾಗುತ್ತವೆ. ಸಕಾರಾತ್ಮಕದವರು ಬಿದ್ದರೂ ಮತ್ತೆ ಎದ್ದು ಮುಂದುವರಿಯುತ್ತಾರೆ, ನಕಾರಾತ್ಮಕದವರು ಬಿದ್ದಲ್ಲೇ ಬಿದ್ದಿರುತ್ತಾರೆ. ಬದುಕಿನಲ್ಲಿ ಬೇರೆ ಬೇರೆ ವ್ಯಕ್ತಿಗಳೊಡನೆ, ಸಂಸ್ಥೆಗಳೊಡನೆ ವ್ಯವಹರಿಸಬೇಕಾಗುತ್ತದೆ. ಸಕಾರಾತ್ಮಕದವರು ಇವರಿಂದ ಒಳ್ಳೆಯದೇ ಆಗುತ್ತದೆ ಎಂದು ಮುಂದುವರಿಯುತ್ತಾರೆ, ಗುರಿ ಮುಟ್ಟುತ್ತಾರೆ. ನಕಾರಾತ್ಮಕದವರು ಇವರನ್ನು ನಂಬುವುದು ಹೇಗೆ, ಹೊಸದರಲ್ಲಿ ಏನು ಕಾದಿದೆಯೋ ಏನೋ ಎಂದುಕೊಳ್ಳುತ್ತಾರೆ, ಪ್ರಯತ್ನಿಸುವುದನ್ನೇ ಬಿಟ್ಟು ಬಿಡುತ್ತಾರೆ. ಸಕಾರಾತ್ಮಕದವರದ್ದು ನಗುಮುಖವಾಗಿದ್ದರೆ ನಕಾರಾತ್ಮಕರವರದ್ದು ಗಂಟು ಮುಖವಾಗಿರುತ್ತದೆ. ಸಕಾರಾತ್ಮಕದವರು ತಮ್ಮ ಸಾಮರ್ಥ್ಯ ದೌರ್ಬಲ್ಯಗಳ ಪಟ್ಟಿ ಮಾಡಿಕೊಂಡು ಸಾಮರ್ಥ್ಯಗಳನ್ನು ಹೆಚ್ಚಿಸಿಕೊಳ್ಳುವ, ದೌರ್ಬಲ್ಯಗಳನ್ನು ಕಡಿಮೆ ಮಾಡಿಕೊಳ್ಳುವ ಯತ್ನ ಮಾಡುತ್ತಾರೆ. ನಕಾರಾತ್ಮಕದವರು ದೌರ್ಬಲ್ಯಗಳನ್ನೇ ದೊಡ್ಡದಾಗಿ ಕಲ್ಪಿಸಿಕೊಂಡು ಕೊರಗುತ್ತಾ ಕೂರುತ್ತಾರೆ. ಸಕಾರಾತ್ಮಕದವರು ಗೆಲ್ಲುತ್ತೇನೆ ಎಂದು ಕೆಲಸ ಪ್ರಾರಂಭಿಸುತ್ತಾರೆ, ನಕಾರಾತ್ಮಕದವರು ಸೋಲುತ್ತೇನೆ ಎಂದು ಹೆದರಿ ಮುಂದೂಡುತ್ತಾ ಹೋಗುತ್ತಾರೆ. ಸ್ನೇಹಿತರೆ, ಇಲ್ಲೊಂದು ಕವನ ಅತ್ಯಂತ ಪ್ರಮುಖವಾಗಿರುವಂಥದ್ದು. ಒಂದು ಕ್ಷಣ ಗಮನವಿಟ್ಟು ಕೇಳಿ.
ಹವ್ಯಾಸ ಬದಲಿಸು, ಹಣೆ ಬರಹ ಬದಲಾದೀತು. ದೃಷ್ಟಿ ಬದಲಿಸು, ದೃಶ್ಯ ಬದಲಾದೀತು. ದೋಣಿ ಬದಲಿಸಬೇಕಿಲ್ಲ, ದಿಕ್ಕು ಬದಲಿಸಿದರೆ ಸಾಕು, ದಡ ಸಿಕ್ಕಿತು. ವಾರೆವಾ, ಎಂತಹ ಕವನವಲ್ವಾ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ಒಂದು ಲೈಕ್ ನೀಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ಅದೇ ರೀತಿ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕೆಳಗಿನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.